ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಜಿ ಅರುಣ್ ಮಯ್ಯ, ಡೀನ್ ಹಾಗೂ professor, Manipal College of Health Profession ಮತ್ತು ಮುಖ್ಯಸ್ಥರು, ಮಧುಮೇಹ ಪಾದ ತಪಾಸಣೆ ಹಾಗೂ ಸಂಶೋಧನಾ ಕೇಂದ್ರ, ಕಸ್ತೂರ್ಬಾ ಆಸ್ಪತ್ರೆ, ಮಣಿಪಾಲ. ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ಮಧುಮೇಹ ಪಾದದ ತೊಂದರೆಗಳ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಧುಮೇಹ ಈಗ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ನಮ್ಮ ದೇಶ ಹಾಗೂ ವಿಶ್ವದ ಎಲ್ಲ ಕಡೆ ಕಾಣಿಸಿಕೊಳ್ತಾ ಇದೆ. ಮುಖ್ಯವಾಗಿ ಮಧುಮೇಹದಲ್ಲಿ ಎರಡು ರೀತಿಯ ತೊಂದರೆಗಳು ಬರ್ತದೆ. ಒಂದನೇದಾಗಿ ಸಣ್ಣ ಮೈಕ್ರೋವ್ಯಾಸ್ಕ್ಯುಲರ್ ಕಾಂಪ್ಲಿಕೇಶನ್ಸ್ ಅಥವಾ ಸಣ್ಣ ರಕ್ತನಾಳಗಳಿಗೆ ಸಂಬಂಧಪಟ್ಟಂತ ತೊಂದರೆ, ಇನ್ನೊಂದು ದೊಡ್ಡ ರಕ್ತನಾಳಗಳಿಗೆ ಸಂಬಂಧಪಟ್ಟಂತ ತೊಂದರೆ. ಮೈಕ್ರೋವ್ಯಾಸ್ಕ್ಯುಲರ್ ಕಾಂಪ್ಲಿಕೇಶನ್ ಅಥವಾ ಸಣ್ಣ ರಕ್ತನಾಳಗಳಿಗೆ ಬಂದಂತ ತೊಂದರೆಯಲ್ಲಿ ಮಧುಮೇಹ ಪಾದದ ತೊಂದರೆಗಳು ಬಹಳ ಹೆಚ್ಚಾಗಿ ಕಾಣಿಸಿಕೊಳ್ತಾ ಇದೆ. ಅದನ್ನು ಸಾಮಾನ್ಯವಾಗಿ ನಾವು ಡಯಾಬೆಟಿಕ್ peripheralneuropathy ಅಂತ ಹೇಳ್ತೇವೆ. ಇದರಲ್ಲಿ ಹೆಚ್ಚಾಗಿ ಅವರಿಗೆ ಉರಿ ಬರುವಂತದ್ದು, ನೋವು ಬರುವಂತದ್ದು, ಕಾಲಿಗೆ ಸ್ಪರ್ಶ ಜ್ಞಾನ ಕಡಿಮೆ ಆಗುವಂತದ್ದು ಹಾಗೂ ನಡೆಯುವಾಗ ಕೆಲವೊಮ್ಮೆ ಒಂದು 10 ಹೆಜ್ಜೆ ನಡೆದ ನಂತರ ಹೆಚ್ಚಾಗಿ ನೋವು ಕಾಣಿಸಿಕೊಳ್ಳುವಂತದ್ದು, ಇದೆಲ್ಲವೂ ಸಾಮಾನ್ಯವಾಗಿ ಈ ಮಧುಮೇಹ ರೋಗಿಗಳಲ್ಲಿ ಮುಖ್ಯವಾಗಿ ಮಧುಮೇಹ ಪಾದದ ಒಂದು ನರದ ದೌರ್ಬಲ್ಯ ಹಾಗೂ ನರಕ್ಕೆ ಶಕ್ತಿ ಕಡಿಮೆ ಆದಲ್ಲಿ ಈ ತೊಂದರೆ ಬರ್ತದೆ. ಇದು ಯಾಕೆ ಬರ್ತದೆ ಅಂತ ಹೇಳಿದ್ರೆ, ಮುಖ್ಯವಾಗಿ ನಮ್ಮ ಬ್ಲಡ್ ಶುಗರಿನ ಒಂದು ಸರಿಯಾದ ಹಿಡಿತದಲ್ಲಿ ಇಲ್ಲದೆ ಇರುವಂತಹದ್ದು, ಗ್ಲೈಸಿಮಿಕ್ ಕಂಟ್ರೋಲ್ ಅನ್ನೋದು ಸರಿಯಾಗಿ ಇಲ್ಲದೆ ಇದ್ರೆ ಇದು ದೇಹದ ಎಲ್ಲಾ ಭಾಗಗಳಿಗೆ ತೊಂದರೆ ಕೊಡ್ತದೆ. ಅದು ಮುಖ್ಯವಾಗಿ ಈ ಪಾದದ ನರಗಳಿಗೆ ಹೆಚ್ಚಿನ ತೊಂದರೆಯನ್ನು ಕೊಡ್ತದೆ. ಅದನ್ನು ಸಾಮಾನ್ಯವಾಗಿ ನಾನು ತಿಳಿಸಿದಂತೆ ನ್ಯೂರೋಪತಿ ಅಂತ ಹೇಳ್ತೇವೆ. ಈ ನ್ಯೂರೋಪತಿಯನ್ನ ನಾವು ಆರಂಭದಲ್ಲೇ ತಪಾಸಣೆ ಮಾಡಿ ಅದಕ್ಕೆ ಸರಿಯಾದ ಚಿಕಿತ್ಸೆ ಹಾಗೂ ರೋಗಿಗಳಿಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ಕೊಡಬೇಕಾಗ್ತದೆ. ಈ ರೀತಿ ಮಾಡುವುದರಿಂದ ಅವರಿಗೆ ಈ ನೋವು ಬರುವಂತಹದ್ದು, ನೋವನ್ನ ಅವರು ಸರಿಯಾಗಿ ಹಿಡಿತದಲ್ಲಿ ಇಟ್ಕೊಳ್ಳದಿದ್ರೆ ಮತ್ತೆ ಸ್ಪರ್ಶಜ್ಞಾನ ಕಡಿಮೆ ಆಗಿರುವುದರಿಂದ ಅವರು ಬರೇ ಕಾಲಲ್ಲಿ ನಡೆಯುವುದರಿಂದ ಕಾಲಿಗೆ ಕ್ಯಾಲಸ್ ಅಂತ ಹೇಳ್ತೇವೆ, ಕ್ಯಾಲಸ್ ಮತ್ತೆ ಅಲ್ಸರ್ ಅಥವಾ ಹುಣ್ಣಾಗುವ ಸಾಧ್ಯತೆ ಇರ್ತದೆ. ಒಮ್ಮೆ ಮಧುಮೇಹ ರೋಗಿಗಳಲ್ಲಿ ಪಾದದ ಹುಣ್ಣು ಬಂದ್ರೆ ಅದನ್ನು ಗುಣಪಡಿಸಲಿಕ್ಕೆ ತುಂಬಾ ಸಮಯ ಬೇಕಾಗ್ತದೆ. ಮತ್ತೆ ಇನ್ನೊಂದು ಮುಖ್ಯವಾದ ವಿಷಯವನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ದೇಶದಲ್ಲಿ ಪ್ರತಿ ಒಂದು 20 ಸೆಕೆಂಡಿಗೆ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಹೆಚ್ಚಿನ ರೋಗಿಗಳು ಮಧುಮೇಹ ತೊಂದರೆಯಿಂದ ಬಳಲ್ತಾ ಇರುವಂತಹ ರೋಗಿಗಳು ದೇಹದ ಲೋವರ್ ಎಕ್ಸ್ಟ್ರಿಮಿಟಿ ಅಥವಾ ಪಾದದ ಜೋಡಣೆಗಳನ್ನ ಕಳೆದುಕೊಳ್ತಾ ಇದ್ದಾರೆ. ಇದು ಮುಖ್ಯವಾಗಿ ಮಧುಮೇಹದಿಂದ ಬರುವಂತಹದ್ದು. ಈ ಒಂದು ಮಾಹಿತಿಯ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ರೋಗಿಗಳು ಮಧುಮೇಹ ಚಿಕಿತ್ಸೆಗೆ ಬಂದಾಗ ಆಸ್ಪತ್ರೆಯಲ್ಲಿ ಮಧುಮೇಹ ಪಾದದ ಚಿಕಿತ್ಸೆಯನ್ನು ಕೂಡ ಮಾಡ್ಕೊಳ್ಬೇಕು. ಅವರು ಪಾದದ ಚಿಕಿತ್ಸೆಯನ್ನು ಆರಂಭದಲ್ಲಿ ಮಾಡಿದಾಗ ಅವರು ಯಾವ ರೀತಿಯ ತೊಂದರೆ ಉಂಟಂತ ನೋಡಿ, ಅದು ಮೈಲ್ಡ್ ಇರ್ಬೋದು, ಮಾಡರೇಟ್ ಇರ್ಬೋದು ಅಥವಾ ಸಿವಿಯರ್ ನ್ಯೂರೋಪತಿ ಅಂತ ಇರ್ಬೋದು. ಅದರ ರೀತಿಯಲ್ಲಿ ನಾವು ಸೂಕ್ತವಾದ ಒಂದು ಮಾಹಿತಿಯನ್ನು ಕೊಡ್ತೇವೆ. ಈ ಸಾಮಾನ್ಯವಾಗಿ ಅವರು ಲೋ ರಿಸ್ಕ್ ಇರುವಂತವರು ವರ್ಷಕ್ಕೆ ಒಮ್ಮೆ ಮತ್ತೆ ಬಂದು ತಪಾಸಣೆಯನ್ನು ಮಾಡಿಕೊಂಡ್ರೆ ಸಾಕಾಗ್ತದೆ. ಮಾಡರೇಟ್ ನ್ಯೂರೋಪತಿ ಇರುವಂತವರು 6 ತಿಂಗಳಿಗೆ ಒಮ್ಮೆ ಬರಬೇಕಾಗ್ತದೆ. ಹೈ ರಿಸ್ಕ್ ನ್ಯೂರೋಪತಿ ಅವರು ಸಾಮಾನ್ಯವಾಗಿ ಆ 3 ತಿಂಗಳಿಗೆ ಅವರು ಫಿಸಿಷಿಯನ್ ಅವರ ಹತ್ರ ಅಥವಾ ಎಂಡೋಕ್ರಿನಾಲಜಿಸ್ಟ್ ಅವರ ಹತ್ರ ಒಂದು ಮಧುಮೇಹದ ಚಿಕಿತ್ಸೆಗೆ ಬಂದಾಗ ಪಾದದ ತಪಾಸಣೆಯನ್ನು ಕೂಡ ಅಗತ್ಯವಾಗಿ ಅವ್ರು ಮಾಡ್ಕೊಳ್ಬೇಕಾಗ್ತದೆ. ಇದರಿಂದ ನಾವು ಮುಂದೆ ಬರುವಂತ ತೊಂದರೆಗಳನ್ನ ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಈ ಒಂದು ಸೂಕ್ತ ಮಾಹಿತಿಯಿಂದ ನಾನು ತಿಳಿಸುವುದೇನಂತ ಹೇಳಿದ್ರೆ, ಮಧುಮೇಹ ರೋಗಿಗಳು ಮಧುಮೇಹದ ಒಂದು ಎಲ್ಲಾ ರೀತಿಯ ಒಂದು ತಪಾಸಣೆಯನ್ನು ಮಾಡ್ಕೊಳ್ಬೇಕಾಗ್ತದೆ. ಮುಖ್ಯವಾಗಿ ಪಾದದ ತಪಾಸಣೆಗೆ ಕೂಡ ಹೆಚ್ಚಿನ ಒಂದು ಗಮನವನ್ನು ಹರಿಸಬೇಕು. ಮತ್ತೆ ಪಾದದ ತಪಾಸಣೆ ಆದ ನಂತರ ವೈದ್ಯರು ಯಾವ ರೀತಿಯ ಒಂದು ಮಾಹಿತಿಯನ್ನು ಕೊಡ್ತಾರೆ, ಅದನ್ನು ಫುಟ್ವೇರ್ ಅಲ್ಲಿ ಇರ್ಬೋದು, ಅವರು ಪಾದದ ಸ್ಪರ್ಶ ಜ್ಞಾನ ಕಡಿಮೆ ಆಗಿರುವಾಗ ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರ್ದು ಈ ಎಲ್ಲ ಒಂದು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಅದನ್ನು ಅವರು ಸೂಕ್ತವಾಗಿ ಅದನ್ನು ಅವರು ತಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಳ್ಬೇಕಾಗ್ತದೆ. ಈ ರೀತಿ ಮಾಡಿದಲ್ಲಿ ಮಧುಮೇಹ ರೋಗಿಗಳು ಕೂಡ ಮಧುಮೇಹ ಪಾದದ ತೊಂದರೆ ಇದ್ರೂ ಕೂಡ ಮುಂದೆ ಯಾವುದೇ ರೀತಿಯ ಒಂದು ಅದು ಉಲ್ಬಣ ಆಗದೇ ಇರುವ ರೀತಿಯಲ್ಲಿ ಅದನ್ನು ತಡೆಗಟ್ಟಲಿಕ್ಕೆ ಸಾಧ್ಯವಾಗ್ತದೆ. ಮತ್ತೆ ಅದೇ ರೀತಿಯಲ್ಲಿ ಮಧುಮೇಹ ರೋಗಿಗಳು ಕೂಡ ಮಧುರ ಜೀವನವನ್ನು ಅವರು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವ ಒಂದು ಮಾಹಿತಿಯನ್ನು ತಿಳಿಸ್ತಾ ನನ್ನ ಈ ಒಂದು ಸಣ್ಣ ಸಲಹೆ ಹಾಗೂ ಮಾಹಿತಿಯನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.